2, 3, 4, 5.
Hi, hello friends, good morning to all. Welcome back to Andhra Hudugi. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾನು ಇರಬೇಕು. ನಮ್ಮ ಲಾಗ್ ನೋಡ್ತಿರೋ ಪ್ರತಿಯೊಬ್ಬರು ನಮಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಚಿಕ್ಕ ಬೆಲ್ಲೈಕನ್ ಆದರೆ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ನಾವು ಫ್ರೀ ಟೈಮಲ್ಲಿ ಹಾಗೆ ಲಾಗ್ ಶೂಟ್ ಮಾಡಿ ಹೀಗೆ ಅಪ್ಲೋಡ್ ಮಾಡ್ತೀವಿ. ಸೊ ನಿಮಗೆ ನೋಟಿಫಿಕೇಷನ್ ಸಿಕ್ಬಿಡುತ್ತೆ. ಸೊ ದಯವಿಟ್ಟು ಈವೆನ್ ನಿಮಗೂ ಗೊತ್ತು, ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ಗೆ ಈಗಿನ ಸೋಷಿಯಲ್ ಮೀಡಿಯಾದಲ್ಲಿರೋ ಕ್ರೇಜ್ ಏನು ಅಂತ. So please support us friends. Then Sunday ಮಾರ್ನಿಂಗೇ weekend ಸ್ಪೆಷಲಾಗಿ ಒಂದು ಲಾಗ್ ಆದರೆ ಶೂಟ್ ಮಾಡ್ತಿದ್ದೀನಿ. ಸೊ ನೀಟಾಗಿ ರೆಡಿ ಆಗಿಬಿಟ್ಟಿದ್ದೀವಿ. ಈವೆನ್ ಮಿಲ್ಕಿ ಯೂನಿಫಾರ್ಮ್ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಅದೇ ಸ್ಪೆಷಲ್ಲು. Because of ಮಿಲ್ಕಿಗೆ ಸ್ಕೂಲ್ ಕಡೆಯಿಂದ ಸ್ಪೋರ್ಟ್ಸ್ ಡೇ ಇದೆ, ಅದಕ್ಕೆ ಹೋಗೋಣ ನಡೀರಿ ಹೋಗೋಣ. ಸೊ ನಮ್ಮ ಮನೆಯಿಂದ ಆಲ್ಮೋಸ್ಟ್ ಒಂದು 5 to 10 minutes ಒಳಗಡೆನೆ ನಮಗೆ ನಿಯರೆಸ್ಟಲ್ಲಿರೋ ಫೀಲ್ಡಲ್ಲಿ, ಗ್ರೌಂಡಲ್ಲಿ ಈ ಸ್ಪೋರ್ಟ್ಸ್ ಡೇ ಸೆಲೆಬ್ರೇಷನ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಮೇಡಮ್ ಅವರೆಲ್ಲ ಡೆಕೋರೇಷನ್ ಮಾಡಿ ಆಲ್ರೆಡಿ ರೆಡಿಯಾಗಿದ್ದಾರೆ. ಕಿಡ್ಸ್ಗೋಸ್ಕರ ಮಾತ್ರ ವೇಟಿಂಗು. ಸೊ ಯಾವ ಸ್ಕೂಲು ಅಂತ ನಿಮಗೆ ಗೊತ್ತಾಯಿತು ಅನಿಸುತ್ತೆ. ಸ್ಕೂಲ್ ಹೆಸರು ನೀಟಾಗಿ ಪ್ರೊನೌನ್ಸ್ ಮಾಡಿ ಓದಿರೋರು ಡೆಫಿನೆಟ್ಲಿ ಸ್ಕೂಲ್ ಹೆಸ್ರನ್ನಾದರೆ ಕಾಮೆಂಟ್ ಮಾಡಿ. Best school in my kids ಅಂತಲೇ ಹೇಳ್ತೀನಿ. Because ಪ್ರತಿಯೊಬ್ಬರು ಕಿಡ್ಸ್ಗೂ ಈ ಸ್ಕೂಲಲ್ಲಿ ಇರೋ ಎಜುಕೇಷನ್ಗಿಂತ ಈಗಿನ ಜನ್ರೇಷನಲ್ಲಿ ಕೇರಿಂಗ್ ತುಂಬ ಇಂಪಾರ್ಟೆಂಟು. ಅದನ್ನು ಮಾತ್ರ 100ಗೆ 1000% ಈ ಸ್ಕೂಲಲ್ಲಿ ಕೊಡ್ತಾರೆ. ಈವನ್ ಟೀಚರ್ಸ್ ಆಗಿರ್ಬೋದು, ಪ್ರಿನ್ಸಿಪಲ್ಸ್ ಆಗಿರ್ಬೋದು, ಸೊ ಅಲ್ಲಿ ಮಾಡೋ ಆಯಾ ಅಕ್ಕ ಅವರು, ಆಂಟಿಗಳು, every one everything they can care about your kids. ಯಾರಾದರೂ ಯಲಹಂಕದಲ್ಲೇ ಇದ್ದು ಈ ಸ್ಕೂಲ್ಗೆ ತುಂಬ ಕನ್ವೀನಿಯನ್ಸಲ್ಲಿ ಇರೋರಾದರೆ ಡೆಫಿನೆಟ್ಲಿ ಈ ಸ್ಕೂಲ್ನ ಒಂದ್ಸಲ ವಿಸಿಟ್ ಮಾಡಿ. ಸೊ ನೆಕ್ಸ್ಟ್ ಅಪ್ಕಮಿಂಗ್ 25 to 26 joinings ಇದೆ. ಇದು ಪ್ರಮೋಷನ್ ಅಲ್ಲ, ದಯವಿಟ್ಟು ಸ್ಟಾರ್ಟಿಂಗಲ್ಲೇ ಸ್ಕೂಲ್ ಬಗ್ಗೆ ಬೆಸ್ಟ್ ಫೀಡ್ಬ್ಯಾಕ್ ಶೇರ್ ಮಾಡ್ತಿದ್ದೀನಿ ಅಂತ ಹೇಳಿ ನೀವು ಪ್ರಮೋಷನ್ ವಿಡಿಯೋ ಅಂದ್ಕೊಂಬೇಡಿ. ಇದು ಪ್ರಮೋಷನ್ ವಿಡಿಯೋ ಅಲ್ಲ. ಜಸ್ಟ್ ನನಗೆ ಕ್ಯೂಟಿನೂ ಅಲ್ಲೇ ಓದಿದ್ದು, ಸೊ ಮಿಲ್ಕಿನೂ ಅಲ್ಲೇ ಓದಿದ್ದು. ಸೊ ಹಾಗಾಗಿ ನನಗಲ್ಲಿ ಅವರು ಕೊಟ್ಟಿರೋ ಕೇರು, ಸೊ ಎಜುಕೇಷನ್ನು, ಎವ್ರಿಥಿಂಗ್ ನಾನು ಅವ್ರ ಸಪೋರ್ಟ್ನೆಸ್ಸು ಎಲ್ಲ ಕನ್ಸಿಡರ್ ಮಾಡಿ ನಾನು ಬೆಸ್ಟ್ ಫೀಡ್ಬ್ಯಾಕ್ ಶೇರ್ ಮಾಡ್ತಿದ್ದೀನಿ ಸಿಂಗಲ್ ಪಾಯಿಂಟಲ್ಲಿ. ಸೊ ಎನಿವೆ ಸ್ಪೋರ್ಟ್ಸ್ ಡೇ ಬಗ್ಗೆ ಮಾತಾಡೋಣ. ಇಲ್ಲಿ ಗೊತ್ತಾಯ್ತಾ, ಇಮ್ಯಾಜಿನೇಷನ್ ಬಸ್ ಕಡೆಯಿಂದ ಸ್ಪೋರ್ಟ್ಸ್ ಡೇ ರೆಡಿಯಾಗಿದೆ.
Because ಇಲ್ಲಿ ಪ್ಲೇ ಗ್ರೌಂಡ್ ಮಕ್ಕಳು, ನರ್ಸರಿ ಮಕ್ಕಳು, ಪ್ರಿ KG ಮಕ್ಕಳು ಆ್ಯಂಡ್ LKG ಮಕ್ಕಳು, UKG ಮಕ್ಕಳು, 4 ಬ್ಯಾಚಸ್ ಇರುತ್ತೆ. ಚಿಕ್ಕ ಸ್ಕೂಲು, ಸ್ವಚ್ಛವಾದ ಸ್ಕೂಲ್ ಅಂತಲೇ ಹೇಳ್ತೀನಿ. ಸೊ ಎಂಟ್ರೆನ್ಸಿಂದ ನೋಡಿದಿರಿ ಅನಿಸುತ್ತೆ, ಇಲ್ಲಿ ಟೆನಲ್ಸ್ ಎಲ್ಲ ಹಾಕ್ಬಿಟ್ಟು ಸೊ ನೀಟಾಗಿ ಮಕ್ಕಳಿಗೆ ಈ ಸೆಕ್ಷನ್ಸ್ ವೈಸ್ ಅಂದರೆ ಕ್ಲಾಸಸ್ ವೈಸು ಅವರು ಒಂದೊಂದು ಬ್ಯಾಚ್ನ ಒಂದೊಂದು ಟೆನಲಲ್ಲಿ ಕೂರಿಸಿ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಈವೆನ್ ಮಳೆ, ಗಾಳಿ, ಚಳಿ ಈ ಥರ ಏನು ಬಂದರೂ ಮಕ್ಕಳಿಗೆ ಏನು ಆಗಬಾರ್ದು ಅಂತ ನೋಡಿ ಎಷ್ಟು ಕಂಫರ್ಟಬಲಾಗಿ ರೆಡಿ ಮಾಡಿದ್ದಾರೆ ಅಂದರೆ, ಈವೆನ್ ಇಷ್ಟು ದೊಡ್ಡ ಪ್ಲೇ ಗ್ರೌಂಡಲ್ಲಿ ಅಷ್ಟೆಲ್ಲ ದೊಡ್ಡ ಪ್ಲೇ ಗ್ರೌಂಡ್ ಅಂದರೆ ಡೆಫಿನೆಟ್ಲಿ ಕುತ್ಕೊಂಡು ಕಂಫರ್ಟಬಲಾಗಿ ವಿಸಿಬಲ್ ಮಾಡೋಕ್ಕೆ ಆಪ್ಷನ್ ಇದೆ. ಬಟ್ ಅವ್ರು ಅದನ್ನೆಲ್ಲ ಸ್ಕಿಪ್ ಮಾಡಿ ಇವರೇ ಅದು ಸ್ಪೆಷಲ್ ಕೇರ್ ಮಾಡಿ ಟೆನಲ್ಸ್ ಎಲ್ಲ ಹಾಕ್ಸಿ ಸೊ ತುಂಬ ಕೇರ್ಫುಲ್ಲಾಗಿ ಮಾಡಿದ್ದಾರೆ. ಮಕ್ಕಳನ್ನ ಎಷ್ಟು ಕೇರ್ ಮಾಡಿದ್ರೆ ಈ ಥರ ಸೊ ಎಫರ್ಟ್ ಹಾಕಿರಬೇಕು ಅನ್ನೋದನ್ನು ಥಿಂಕ್ ಮಾಡಿ. ಸೊ ಈವೆನ್ ಇಲ್ಲಿ ಮಕ್ಕಳದ್ದು ಸ್ಪೋರ್ಟ್ಸ್ ಡೇ ಎಲ್ಲ ಸ್ಟಾರ್ಟ್ ಆಯಿತು already. So section wise, I mean classes wise ಎಲ್ಲ ಟೆನಲ್ನಿಂದ ಪ್ಲೇ ಗ್ರೌಂಡಿಗೆ ಬಂದು ಎಲ್ಲ ಅವರು ನ್ಯಾಷನಲ್ ಆ್ಯಂಥಮ್ಸಿಂದ ಸ್ಟಾರ್ಟ್ ಮಾಡಿ ಅವ್ರವ್ರ ಎಕ್ಸಸೈಸ್ನ ಆದರೆ ಸ್ಟಾರ್ಟ್ ಮಾಡಿ ಆಡ್ತಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಸ್ಟ್ರೆಂತ್ ಇದೆ ಈ ಸ್ಕೂಲಲ್ಲಿ ಅಂತ ನನಗೆ ಈ ಫೀಲ್ಡಿಗೆ ಬಂದಾದಮೇಲೆ ಗೊತ್ತಾಗಿದ್ದು. ಈ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಕ್ಕೆ, I mean ಈ ಪ್ರೋಗ್ರಾಮಿಗೆ ಬಂದಾದಮೇಲೆ. ಬೇಸಿಕಲಿ ಕ್ಯೂಟಿನ್ ಜಾಯಿನ್ ಮಾಡಿದಾಗ ಇಷ್ಟು ಸ್ಟ್ರೆಂತ್ ಇರಲಿಲ್ಲ. ಇವಾಗ ಅಪ್ಪ ಸ್ಕೂಲ್ ಚಿಕ್ಕದಾದರೂ ಸ್ಟ್ರೆಂತ್ ಇಷ್ಟೊಂದಿದೆ ಅಂದರೆ ಅವ್ರು ಎಷ್ಟು ಕೇರ್, ಎಷ್ಟು ಬೆಸ್ಟ್ ಎಜುಕೇಷನ್ ಪಾಸ್ ಮಾಡ್ತಿದ್ದಾರೆ ಅಂತ ನೀವೇ ಯೋಚನೆ ಮಾಡಿ. ಈವೆನ್ ನಮ್ಮ ಮೇಡಮ್ ಲಾಸ್ಟ್ ಟೈಮ್ ಯಾವಾಗಲೂ ಸ್ವಲ್ಪ ಪರ್ಸ್ನಲ್ಲಾಗಿ ಅಂದರೆ ಅಲ್ಲಿ ಸ್ಕೂಲ್ ಹತ್ರ ಹೋದಾಗ ಮಾತಾಡಬೇಕಾದ್ರೆ ಒಂದು ಮಾತು ಹೇಳಿದರು, ಮ್ಯಾಮ್ ಇನ್ನೂ ಜಾಯಿನ್ ಮಾಡ್ಕೊಳ್ಳಿ ಅಂತ ಬರ್ತಿದ್ದಾರೆ, ಈವೆನ್ ನಾವೇ ಸ್ಟ್ರೆಂತ್ ಸಾಕು ಅಂತೇಳ್ಬಿಟ್ಟು ಇದನ್ನು ಮಾಡ್ತಿದ್ದೀವಿ, ರಿಜೆಕ್ಟ್ ಮಾಡ್ತಿದ್ದೀವಿ ಕಿಡ್ಸ್ನ ಅಂತ. ಹೀಗನ್ನಿಸ್ತಿದೆ ಇಷ್ಟೊಂದು ಸ್ಟ್ರೆಂತ್, because ತುಂಬ ಇಂಪ್ರೂವ್ ಆಗಿದೆ ಈ ಸ್ಕೂಲು. ಸೊ ಕ್ಯೂಟಿ ಜಾಯಿನ್ ಆದಾಗ 2019, ಸೊ ಇವಾಗ 2024. ಸೊ ಈಗ 25 to 26 openings start ಆಗ್ತಿದೆ. ಸೊ ನಿಜ ತುಂಬ ಬೆಸ್ಟ್ ಸ್ಕೂಲ್ ಅಂತಲೇ ಸಜೆಸ್ಟ್ ಮಾಡ್ತೀನಿ, ಯಾರಾದರೂ ಇದ್ದರೆ ಜಾಯಿನ್ ಆಗಿಬಿಡಿ. ಇವೇ ನಿನ್ನ ಏನಂತಾರೆ, ಸೊ ಲ್ಯಾಂಪ್ ಹಚ್ಬಿಟ್ಟು ಆಲ್ರೆಡಿ ಸೊ ಪ್ರೋಗ್ರಾಮ್ ಆದರೆ ಸ್ಟಾರ್ಟ್ ಮಾಡಿಬಿಟ್ರು. Because basically ಇಲ್ಲಿ ಚಿಕ್ಕ ಮಕ್ಕಳಾಗಿರೋದ್ರಿಂದ ಜಸ್ಟ್ ಫೈರ್ ಸ್ಟಿಕ್ ಥರ ತಗೊಂಡು ಅದು ಆರ್ಟ್ ಅವರೊಂದು ಕ್ರಾಫ್ಟ್ ಮಾಡ್ಕೊಂಬಂದು ಅದರಿಂದ ಆ ಥರ ಜಸ್ಟ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಕ್ಕೆ ಚಿಕ್ಕ ಮಕ್ಳ ಕಡೆಯಿಂದ ಅಂತ ಹೇಳಿಬಿಟ್ಟು ಆ ಪ್ರೋಸೆಸ್ನ ಮಾಡಿದ್ದಾರೆ. ಇನ್ನು ಆಲ್ರೆಡಿ ಪ್ಲೇ ಗ್ರೌಂಡ್ ಮಕ್ಕಳು ಆ್ಯಂಡ್ ಪ್ರಿ KG ಮಕ್ಕಳಿಂದ ಡ್ಯಾನ್ಸು ಸ್ಟಾರ್ಟ್ ಆಗಿದೆ. ಇಲ್ಲಿ ನೆನಪಾಗ್ತಿದೆಯಾ ಯಾರಿಗಾದ್ರೂ ಈ ಪಾಮ್ ಪಾಮ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಕಿಡ್ಸ್ಗಾದರೆ ಪಿಂಕ್ ಕಟ್ಟಿದ್ದಾರೆ, ಮೇಡಮ್ ಗ್ರೀನ್ ಯೂಸ್ ಮಾಡ್ತಿದ್ದಾರೆ.
ಇಷ್ಟು ದೊಡ್ಡ ಫೀಲ್ಡಲ್ಲಿ ಇಷ್ಟು ಮಕ್ಕಳಿದ್ದಾರೆ ಅಂದರೆ ಅವ್ರ ಕಿಡ್ಸ್, I mean ಅವ್ರ, ಸಾರಿ, ಅವ್ರ ಪೇರೆಂಟ್ಸ್ ಎಷ್ಟು ಸ್ಟ್ರೆಂತ್ ಬಂದಿರುತ್ತೆ. ಆಮೇಲೆ ಅದನ್ನು ಒಂದು ಸಲ ತೋರಿಸ್ತೀನಿ. ಅಷ್ಟು ಸ್ಟ್ರೆಂತ್ ಮುಂದೆ ಇಷ್ಟು ದೊಡ್ಡ ಪ್ಲೇ ಗ್ರೌಂಡಲ್ಲಿ ಈ ಮೇಡಮ್ ಅವರು ಅಷ್ಟು ಕಂಫರ್ಟಬಲ್ ಆಗಿ ಸ್ಟೆಪ್ಸ್ ಕಲಿಸ್ತಿದ್ದಾರೆ ಮಕ್ಕಳಿಗೆ ಅಂದರೆ, because of ಅವ್ರು ಸಕ್ಸಸ್ಫುಲಿ ನಾವು ನಮ್ಮ ಸ್ಪೋರ್ಟ್ಸ್ ಡೇನ ಕಂಪ್ಲೀಟ್ ಮಾಡಬೇಕು ಸಕ್ಸಸ್ಫುಲ್ಲಾಗಿ ಅನ್ನೋ ಒಂದು ಇಂಟೆನ್ಷನ್ನು ಆ್ಯಸ್ ಎ ಟೀಚರ್ ಆಗಿರೋದಕ್ಕೆ ಅವ್ರಿಗೆ ಎಷ್ಟು ಕಂಫರ್ಟ್ ಇದೆ ಅಂತೇಳಿ ನನಗೆ ಫೀಲ್ ಆಗ್ತಿದೆ. ಈಗ ನಾವು ಒಂದು ಬಿ.ಎಡ್ ಮುಗಿಸ್ಬಿಟ್ಟು ಸೊ ಬೆಸ್ಟ್ ಟೀಚರ್ ಆಗಿದ್ದರೆ ಚೆನ್ನಾಗಿರೋದಲ್ವಾ ಅಂತ ಪರ್ಸ್ನಲಿ. ಸೊ ನಿಜ ಇದು ಇನ್ನರ್ಲಿ ಬಂದಿರೋ, I mean ನನಗೆ ಇನ್ನರ್ ಫೀಲಿಂಗ್ನ ಸಡನ್ನಾಗಿ ಹೇಳಿಬಿಟ್ಟೆ. ಸೊ ನಿಮ್ಗೆ ಯಾರಿಗಾದರೂ ಈ ಮೇಡಮ್ ಅವರು ಇಲ್ಲಿ ಮಾಡ್ತಿರೋ ಪ್ರೋಸೆಸ್ಸನ್ನು ನೋಡಿ ನಿಮ್ಗೆ ಆ ಥರ ಫೀಲ್ ಆಗಿದ್ದರೆ, ಸೊ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ ನಿಮ್ಮ ಒಪಿನಿಯನ್ನ. ಆ್ಯಂಡ್ ಮೋರ್ ಓವರ್ ಇಲ್ಲಿ ಆಲ್ರೆಡಿ ಈಗ ಮಿಲ್ಕಿ ಅವ್ರ ಬ್ಯಾಚ್ ಬಂತು. ಇಲ್ಲಿ ಯಾರಾದರೂ ಮಿಲ್ಕಿನ ಫೈಂಡ್ ಔಟ್ ಮಾಡಿದರೆ, ಸೊ ಎಷ್ಟನೇ ಲೈನು ಎಷ್ಟನೇ ಕಾಲಮ್ ಆ್ಯಂಡ್ ರೋ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿ, ಎಷ್ಟನೇ ನಂಬರಲ್ಲಿ ಇದ್ದಾಳೆ ಅಂತ.
Because Telugu vlog ನೋಡೋ ಪ್ರತಿಯೊಬ್ಬರಿಗೂ ನಿಮ್ಮ ಮಿಲ್ಕಿ ಫೇವ್ರೆಟ್ ಅಲ್ವಾ? ಅದೇ ತೆಲುಗು ಲಾಗ್ ನೋಡೋರು ಕನ್ನಡ ಲಾಗ್ನ ಫಾಲೋ ಅಪ್ ಮಾಡ್ತಿದ್ರೆ, ದಯವಿಟ್ಟು ನಿಮ್ಮ ಮಿಲ್ಕಿ ಎಲ್ಲಿದ್ದಾಳೆ ಅಂತ ನೀವು ಫೈಂಡ್ ಔಟ್ ಮಾಡಿದರೆ ಮೆನ್ಷನ್ ಮಾಡೋದನ್ನು ಮಾತ್ರ ಕಾಮೆಂಟ್ ಸೆಕ್ಷನಲ್ಲಿ ಮಿಸ್ ಮಾಡಬೇಡಿ. ಇಲ್ಲಿ ಮಕ್ಕಳು ಯೂನಿಫಾರ್ಮ್ ಎಷ್ಟು ಮುದ್ದಾಗಿದೆಯೋ ಅದೇ ಥರನೇ ಅವ್ರ ಟೀಚರ್ಸು ಸಹ ಮಕ್ಕಳ ಜೊತೆನೇ ಕೊಲಾಬ್ರೇಷನ್ ಆಗಿ ಅವರು ಸಹ ಕಲರ್ ಡ್ರೆಸ್ಸು ನೀಟಾಗಿ ರೆಡಿಯಾಗಿ, I mean sports day ಅಂದರೆ ಒಂದು ರೇಂಜಲ್ಲಿ ರೆಡಿಯಾಗಿ ಆ ಥರ ಏನಿಲ್ಲ, ಕಾಮನಾಗಿ ಅವರು ಒಂದು ಡ್ರೆಸ್ ಕೋಡ್ನ ಕ್ರಿಯೇಟ್ ಮಾಡಿಕೊಂಡು ಅವರು ಒಂದು ಡ್ರೆಸ್ ಕೋಡ್ ಹಾಕ್ಕೊಂಬಂದಿದ್ದಾರೆ. ಈ ಸ್ಪೋರ್ಟ್ಸ್ ಡೇಗೆ ಇಂಥ ಡ್ರೆಸ್ ಕಂಫರ್ಟಬಲ್ ಇದೆ ಅಂತ ಇದನ್ನು ನೋಡಿದ ತಕ್ಷಣ ಗೊತ್ತಾಯ್ತು. Because cutie ಅವರು ಸ್ಕೂಲ್ ಟೀಚರ್ಸ್ ಎಲ್ಲ ಡ್ರೆಸ್ ಕೋಡೆ ಅಂದ್ರೂ ಅವರು ಸ್ಯಾರಿ ವಿಯರ್ ಮಾಡಿದರು. ಬಟ್ ಇವರೆಲ್ಲ ಚಿಕ್ಕ ಮಕ್ಕಳಲ್ವ, ಪ್ರತಿಯೊಂದು ಇವರೇ ಕೇರ್ ಮಾಡಬೇಕು. ಸೊ ಇದು ತುಂಬ ಚೆನ್ನಾಗಿದೆ ಅನ್ನಿಸ್ತು. ಆ್ಯಂಡ್ ಮೋರ್ ಓವರ್ ಇಲ್ಲೇನಂದರೆ, ಸೊ ಇದು ಮಿಲ್ಕಿ ಅವ್ರ ಬ್ಯಾಚ್ ಆಡ್ತಿದೆ ಅಲ್ವಾ, ಮೇಡಮ್ ಅವರಾದರೂ ತುಂಬ ಎಫರ್ಟ್ ಆಗಿ ಅವ್ರು ಕಲ್ಸೋದೇನೋ ಆಗಲಿ, ಇವರಂತೂ ತುಂಬ ಕಲ್ತು ಬಿಡ್ತಾರೆ. ಸೊ ಇವರು ಅಷ್ಟು ನಿಧಾನವಾಗಿ ನೀಟಾಗಿ ತೋರಿಸ್ತಿದ್ರು ಅವರು ಕೋಆರ್ಡಿನೇಷನ್ ಇಲ್ಲ ಅಂದರೆ ಮಕ್ಕಳಲ್ವಾ, ಮಿಸ್ ಮ್ಯಾಚ್, ಒಬ್ಬೊಬ್ರು ಒಂದೊಂದು ಥರ ಮಿಸ್ ಮ್ಯಾಚ್ ಮಾಡಿನೇ ಆಡ್ತಿದ್ದಾರೆ. ಈ ಹೋಪ್ ಯಾರಿಗಾದ್ರೂ ನೆನಪಾಯ್ತಾ? ಎಷ್ಟು ಚೆನ್ನಾಗಿದೆ ಇದು, ಸೊಂಟಕ್ಕೆ ಹಾಕೊಂಡು ರಿಂಗ್ ತಿರುಗಿಸೋದು, ನಾರ್ಮಲಿ ಈ ಥರ ಆಪೋಸಿಟಲ್ಲಿ ನಿಂತ್ಕೊಂಡು ಇಲ್ಲಿ ಮೇಡಮ್ ತೋರಿಸ್ತಿರೋ ಸೈಜ್ ರಿಂಗ್ಗಂತೂ ಬಾಲ್ ಥರ ಕ್ಯಾಚ್ ಮಾಡ್ಕೊಳ್ಳೋದು. ಸೊ ಈ ಥರದ್ದೆಲ್ಲ ನನಗೆ ಹೈಸ್ಕೂಲ್ ಮೆಮೊರಿ ನೆನಪಾಗ್ತಿದೆ. ಸೊ ಈವೆನ್ ಒಂದು ಫೋಟೋಗ್ರಫಿಯನ್ನು ಕರೆಸ್ಬಿಟ್ಟಿದ್ದಾರೆ ಅವರು. ಅವ್ರ ವಿಡಿಯೋ ಶೂಟು, ಫೋಟೋ ಆಲ್ಬಮು ಸಹ ಮಾಡಿಸ್ತಾನೆ ಅಂತ ಹೇಳ್ತಿದ್ರು ಮೇಡಮ್. ಆ್ಯಕ್ಚುಲಿ ಮೇಡಮ್ ಸ್ವಲ್ಪ ನಂಗೆ ಕ್ಲೋಸು, because of ಅವರು ಫಸ್ಟ್ ಸ್ಕೂಲ್ನ ಸ್ಟಾರ್ಟ್ ಮಾಡಿದಾಗ ರಿಷಿನೇ ಅಲ್ಲಿ ಫಸ್ಟ್ ಸ್ಟೂಡೆಂಟು. ಸೊ ಅವರು ಮರೆಯೋ ಚಾನ್ಸೇ ಇಲ್ಲ. ಅವ್ರು ಒಂದೇ ಮಾತು ಹೇಳೋದು, so we never forget to Rishi ಅಂತಲೇ ಹೇಳ್ತಿರ್ತಾರೆ. ತುಂಬ ಸಲ ಕೇಳ್ತಾರೆ. ಈವೆನ್ ರಿಷಿಗೂ ಸಹ ಅವರು ಅಷ್ಟೇ ಬೆಸ್ಟ್ ಟೀಚರ್ಸ್. ಅಲ್ಲಿರೋ ಪ್ರತಿಯೊಬ್ಬರು ಆಲ್ಮೋಸ್ಟು 3-4 ಜನ ಅವರೇ ಇದ್ದಾರೆ. ಸೊ ಮಿಲ್ಕಿನ ಅಂದರೆ ಅವಳ ತಂಗಿನ ಯಾವಾಗಲೂ ಆ ಮೇಡಮ್ ಹಿಂಗೆ, ಈ ಮೇಡಮ್ ಹಿಂಗೆ ಅಂತ ಪಾಸಿಟಿವ್ ಫೀಡ್ಬ್ಯಾಕೇ ಕೊಡ್ತಾರೆ ಆಲ್ಮೋಸ್ಟು. ಹಂಗೆ ಮಾಡಬಾರ್ದು, ಹಿಂಗೆ ಮಾಡಬೇಕು ಅನ್ನೋ ಥರ. ಸೊ ಒಂದು ಅಕ್ಕ ಓದಿ ಬಿಟ್ಟಿರೋ ಸ್ಕೂಲಲ್ಲೇ ತಂಗಿ ಓದಿದ್ರೆ ಎಷ್ಟು ಪಾಸಿಟಿವ್ನೆಸ್ ಇರುತ್ತೆ, ಎಷ್ಟು ತಿಳ್ಕೊಬೋದು ಅನ್ನೋದು ಇವರಿಬ್ಬರನ್ನು ನೋಡಿದಾಗ ನನಗೆ ಅನ್ನಿಸುತ್ತೆ ಮನೆಯಲ್ಲಿ. ಸೊ ಈಗ ನೆಕ್ಸ್ಟ್ ಬಂದುಬಿಟ್ಟು ಇದು ಸೀನಿಯರ್ KG, ಅಂದರೆ UKG ಮಕ್ಕಳು. ಸೊ ಯೋಗ ಡ್ಯಾನ್ಸು, ಯೋಗ ಪ್ರಾಕ್ಟೀಸ್ ಮಾಡಿದ್ದಾರೆ ಅನಿಸುತ್ತೆ ಇವರು. ಇವರು ಅಷ್ಟೇ ಈ ವಯಸ್ಸಿಗೆ ಎಷ್ಟು ಸೊಂಟ ಬಗ್ಸೋದೇನು, ಬಟರ್ಫ್ಲೈ ಥರ, ನಾಯಿ ಥರ ಡಿಫ್ರೆಂಟ್ ಟೈಪ್ಸ್ ಆಫ್ ಯೋಗ ಸ್ಟೆಪ್ಸನ್ನ ಹಾಕ್ತಿದ್ದಾರೆ. I mean ಒಂದು 4 minutes yoga steps, rest and all dance ಇಲ್ಲಿ ಮಿಕ್ಸ್ ಆಗ್ತಿದೆ. ಇಲ್ಲಿ ಒಬ್ಬರು ಮೇಡಮ್ ಇದ್ದಾರೆ, ಆ ಕಡೆ ತೋರಿಸ್ತಿದ್ದಾರೆ ಅವ್ರಿಗೂ. ಸೊ ಮಕ್ಕಳದೆಲ್ಲ ಡ್ಯಾನ್ಸ್ ಮುಗಿದಾದ್ಮೇಲೆ ಸೊ ಇಲ್ಲಿ ಇಷ್ಟು ಸ್ಟ್ರೆಂತ್ ಇದೆ ನೋಡಿ. ಇದರಲ್ಲಿ ಇನ್ನೂ ಒಂದು 40 ಮೆಂಬರ್ಸ್ ಅಲ್ಲೇ ಕೂತಿದ್ದಾರೆ, ಪೇರೆಂಟ್ಸ್ ಬಂದಿಲ್ಲ. ಸಂಡೇ ಬೇರೆ ಇಟ್ಕೊಂಡ್ಬಿಟ್ಟಿದ್ದಾರೆ. This is the best ಅಂತಲೇ ಹೇಳ್ಬೋದು ಮೇಡಮ್ ನಾನು. ನೀವು ಸಂಡೇ ಇಟ್ಟಿರೋದು ಪ್ರತಿಯೊಬ್ಬರು ಪೇರೆಂಟು ನಮ್ಮ ವಿಡಿಯೋ ನೋಡಿದ್ರೆ ಅಂತೂ ಅವರೆಷ್ಟು ಎಂಜಾಯ್ ಮಾಡಿದ್ದಾರೆ ಈ ವೀಕೆಂಡ್ ಸಂಡೇನ ಅಂತ ಡೆಫಿನೆಟ್ಲಿ ಅವ್ರ ಲೈಫ್ ಟೈಮ್ ಮೆಮೊರಿ ಅಂತಲೇ ಹೇಳ್ತೀನಿ. Because ಎಷ್ಟು ಸ್ಟ್ರೆಂತ್ ಪೇರೆಂಟ್ಸು, ಈವೆನ್ ಇನ್ನೂ 40% ಅಲ್ಲೇ ಕೂತಿದ್ದಾರೆ. ಸೊ ಪೇರೆಂಟ್ಸ್ಗೂ ಒಂದು ಎಕ್ಸಸೈಸ್ ಥರ ಮಾಡಿಸ್ತೀನಿ ಅಂತೇಳ್ಬಿಟ್ಟು ಒಬ್ಬರು ಮೇಡಮ್ಮು ಕರೆದ್ರು. ಸೊ ಎಲ್ಲರೂ ಹೋಗಿ ಒಂದು ರೌಂಡ್ ಅಪ್ ಮಾಡಿದ್ವಿ. ನಮಗೂ ಅಲ್ಲಿ ಇಬ್ಬರು ಮೇಡಮ್ಮು ಒಳಗಡೆ ನಿಂತಿದ್ದಾರೆ ನೋಡಿ, ಎಕ್ಸಸೈಸ್ ಮಾಡಿಸ್ತಿದ್ದಾರೆ. ಸೊ ಹಿಪ್ ತಿರುಗಿಸೋದು, ಕೈ ಕಾಲು ಡ್ಯಾನ್ಸ್ ಮಾಡೋದು, ರಿಲ್ಯಾಕ್ಸ್ ಆಯಿತಾ ಬಾಡಿ, ಸೊ ಪೇನ್ಸ್ ಏನಾದರೂ ಇದ್ದರೆ ಹೋಯ್ತಾ, ಕಂಫರ್ಟಬಲ್ ಆಗಿದೆಯಾ, ಸೊ ಹೆಂಗೆ ಫೀಲ್ ಆಯಿತು ಏನು ಅಂತ. Because ಮಕ್ಕಳಿಗೆ ಅಲ್ಲ, ಮಕ್ಕಳನ್ನ ಇಂಟೆನ್ಷನ್ ತಗೊಂಡು ನಾವು ಆಡ್ತಿರೋದು ಇದು ಇನ್ನೂ ಅಮೇಜ್ ಅಂತಲೇ ಹೇಳ್ಬೋದು. ನಾನಂತೂ ತುಂಬ ಎಂಜಾಯ್ ಮಾಡಿದ್ದೀನಿ. ಬೇಸಿಕಲಿ ನಮಗೆ ಈ ಥರ ಪ್ಲಾಟ್ಫಾರ್ಮ್ ಸಿಗೋದೇ ದೊಡ್ಡದು, ತುಂಬ ಕ್ರೇಜ್ ಇರುತ್ತೆ, ನನಗೂ ತುಂಬ ಇಂಟ್ರೆಸ್ಟ್ ಬೇರೆ. ಸೊ ಅವ್ರು ಕಲಿಸ್ತಿರೋ ಸ್ಟೆಪ್ಸಿಗೆ ಈಸಿಲಿ ನಾನು ವಾಕೌಟ್ ಮಾಡಿದೆ ಅನಿಸುತ್ತೆ. ನಾನಿಲ್ಲಿ ಕಾಣಿಸ್ತಿದ್ದೀನ ಎಲ್ಲಾದರೂ? ಈವನ್ ಯಾರಾದರೂ ಫೈಂಡ್ ಔಟ್ ಮಾಡಿದ್ದೀರಾ ಯಾವ ಥರ ಡ್ರೆಸ್ ಕೋಡ್ ಹಾಕಿದ್ದೀನಿ ನಾನು ಅಂತ? ಸ್ಟಾರ್ಟಿಂಗಲ್ಲೇ ನೋಡಿದ್ದೀರಲ್ವ, ಅದೇ ಡ್ರೆಸ್ ಕೋಡ್ನ ಮೆನ್ಷನ್ ಮಾಡ್ತೀರಾ ಅನಿಸುತ್ತೆ. ಸೊ ಇದನ್ನು ತುಂಬ ಹೊತ್ತೇ ಇಟ್ಕೊಂಡಿದ್ರು ಮೇಡಮ್ ಅವರು. ಒಂದು 20 ಮಿನಿಟ್ಸ್ ಆಯಿತು ಅನಿಸುತ್ತೆ ಪೇರೆಂಟ್ಸ್ ಆ್ಯಕ್ಟಿವಿಟೀಸೇ ಎಲ್ಲ. ನಾರ್ಮಲಾಗಿ ಸಂಡೇ ಸ್ಪೋರ್ಟ್ಸು ಡೇ ಇದೆ ಅಂತ ಈ ಇನ್ವಿಟೇಷನ್ ಕಳಿಸಿದ ತಕ್ಷಣ ಇರಿಟೇಟ್ ಆಯಿತು. ಸಂಡೇ ಇಟ್ಕೊಂಡಿದ್ದಾರಲ್ವಪ್ಪ ಇವರು, ಹೋಗಿ ಹೋಗಿ ಯಾವತ್ತಾದರೂ ವೀಕೆಂಡಲ್ಲಿ ಮನೇಲಿರೋದು ಬಿಟ್ಟು ಅಂತ. ಬಟ್ ಇಲ್ಲಿ ಬಂದ ತಕ್ಷಣ ಹಾಗೂ ಹಿಂಗೂ ಅನ್ನಿಸ್ತಿಲ್ಲ. ಈ ವೀಕೆಂಡ್ನ ಅದೇ ಸಂಡೇನ ಇಷ್ಟು ಕಂಫರ್ಟಬಲಾಗಿ ಯುಟಿಲೈಸ್ ಮಾಡ್ಕೊಂಡಿರೋದು ಇದೇ ಫಸ್ಟು ಅನಿಸುತ್ತೆ ಪೇರೆಂಟ್ಸು.
ಈವೆನ್ ಬೇರೆ ಪೇರೆಂಟ್ಸಿಗೆ ಕಂಪೇರ್ ಮಾಡೋದಕ್ಕಿಂತ ನನಗೆ ಮಾತ್ರ ಡೆಫಿನೆಟ್ಲಿ ಇಷ್ಟು ಎಂಜಾಯ್ ಮಾಡಿರೋದು ಸಂಡೇ ಟೈಮಲ್ಲಿ ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ತೀನಿ. ಸೊ ತುಂಬ ಹೊತ್ತು ಎಲ್ಲ ಡ್ಯಾನ್ಸ್ಗಳು, ಕೈಕಾಲು ಆಡಿಸೋದು, ಯೋಗಾಸನ, ಎವ್ರಿಥಿಂಗ್ ಮಕ್ಕಳ ಮೇಲೆ ಏನು ಪ್ರಯೋಗಗಳು ಮಾಡ್ತಾರೋ ಆ ಥರದ್ದೆಲ್ಲ ನಮಗೂ ಮಾಡಿಸಿ ರಿಯಲಿ ಇದೊಂದು ಸ್ವೀಟ್ ಮೆಮೊರಿ ಥರನೇ ಉಳಿಸ್ಕೊಟ್ರು ಮೇಡಮ್ ಅವ್ರು ಅಂತ ಹೇಳ್ತಿದ್ದೀನಿ. ನನ್ನ ಕಡೆಯಿಂದ heartfully thank you so much madam. ಇನ್ನು ಅದು ಪೇರೆಂಟ್ಸ್ದು ಮುಗಿದಾದ್ಮೇಲೆ ಮಕ್ಕಳು ಸ್ಪೋರ್ಟ್ಸ್ ಸ್ಟಾರ್ಟ್ ಆಯಿತು. Because sports ಸ್ವಲ್ಪ ಬೇಗ ಬೇಗನೆ ಮುಗಿಸ್ತಿದ್ರು, ಸ್ವಲ್ಪ ಆಲ್ರೆಡಿ ಬಿಸಿಲು ಹತ್ತೋ ಥರ ಅನ್ನಿಸ್ತಿತ್ತು. ಹಾಗಾಗಿ ಇಲ್ಲಿ ಪ್ರಿ KG ಮಕ್ಕಳು, ಪ್ರೀ ನರ್ಸರಿ ಮಕ್ಕಳು ಇಬ್ರಿಗೂ ಗೇಮು ಬಾಲ್ ಆ ಕಡೆಯಿಂದ ತೊಗೊಂಬಂದು ಈ ಕಡೆ ಪಾಟ್ಗೆ ಹಾಕೋದು. ಸೊ ಎಷ್ಟು ಚೆನ್ನಾಗಿ ಆಡ್ತಿದ್ದಾರೆ ನೋಡಿ. ನನಗೆ ಅನ್ನಿಸ್ತದೆ, ಸೊ ಮಕ್ಕಳು ಮನೆಯಲ್ಲಿ ಕನ್ನಡ, ತೆಲುಗು ಆ ಥರ ಅವ್ರ ಓನ್ ಲ್ಯಾಂಗ್ವೇಜ್ ಬಿಟ್ಟರೆ ಇಂಗ್ಲೀಷ್ ಮಾತಾಡೋದೇ ಕಷ್ಟ. ಅಂಥದ್ರಲ್ಲಿ ಇಲ್ಲಿ ಅವ್ರ ಟೀಚರ್ಸ್ ಇಂಗ್ಲೀಷಲ್ಲಿ ಮೈಕಲ್ಲಿ ಏನು ಅನೌನ್ಸ್ ಮಾಡ್ತಿದ್ದಾರೋ ಅದನ್ನು ಎಷ್ಟು ನೀಟಾಗಿ ಅರ್ಥ ಮಾಡಿಕೊಂಡು ಅದೇ ಸ್ಟೆಪ್ಸಲ್ಲಿ ಅವ್ರು ಫಾಲೋ ಮಾಡ್ತಿದ್ದಾರೆ ಅಂದರೆ ರಿಯಲಿ ಗ್ರೇಟ್. ಮಕ್ಕಳು ತುಂಬ ಟ್ಯಾಲೆಂಟೆಡ್ಡೇ ಇರ್ತಾರೆ, ನಾವೇ ಅದನ್ನು ತೋರಿಸ್ಕೊಳಕ್ಕಾಗಲ್ಲ, I mean ನಾವು ಅದನ್ನು ಫೈಂಡ್ ಔಟ್ ಮಾಡಲ್ಲ, ಐಡೆಂಟಿಫೈ ಮಾಡಿ ಸಪೋರ್ಟ್ ಮಾಡಲ್ಲ ಅಂತ ಬೇರೆಯವರು ಟೀಚರ್ಸ್ ಹೇಳ್ತಿರ್ತಾರಲ್ವ, ಅದು ಇದೆ ಅಂತ ಅನಿಸುತ್ತೆ. ಸೊ ಒಂದು ಪ್ಲೇ ಗ್ರೂಪ್ ಮಕ್ಕಳಿಗೆ ಆ್ಯಂಡ್ ಪ್ರಿ KG ಮಕ್ಕಳಿಗೆ ಆಲ್ಮೋಸ್ಟು 3 ಟೈಪ್ಸ್ ಆಫ್ ಗೇಮ್ಸ್ ಎಲ್ಲ ಆಡಿಸಿದ್ರು. ಈಗ ಬಸ್ ಗೇಮ್ ಅಂತೂ, ಬಸ್ ಗೇಮ್ ಇಟ್ಟಾಗ ಅಲ್ಲಿ ಡ್ಯಾನ್ಸ್ ಯೂಟ್ಯೂಬಲ್ಲಿ ಸಾಂಗ್ ಬೇರೆ ಪ್ಲೇ ಮಾಡಿದರು, ಪೋನಿಕ್ ಸಾಂಗ್ಸು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಈ ಬ್ಯಾಚಲ್ಲಿ ಒಬ್ಬಳು ಚಿಕ್ಕಳು ಬುಡ್ಡೆ ಬುಡುಮ್ಕಾಯಿ ಥರ ಪಂಪ್ಕಿನ್ ಸೈಜಲ್ಲಿ ಚಿಕ್ಕದಾಗಿ ಬಬ್ಲಿಯಾಗಿ ಚಿಕ್ಕ ಟೆಡ್ಡಿ ಬೇರ್ ಥರ ಇರುತ್ತಲ್ವ, ಮುದ್ದು ಮುದ್ದಾಗಿ ಆ ಥರ ಇದ್ದಾಳೆ. 3 ಗೇಮ್ಸ್ ಆಡಿಸಿದ್ದಾರೆ. 3 ಗೇಮಲ್ಲೂ ಅವಳೇ ಫಸ್ಟು. ನಾನು ಸ್ಪೆಷಲಾಗಿ ಹೋಗಬೇಕಾದ್ರೆ ಮತ್ತೆ ಅವಳನ್ನ ಮಾತಾಡಿಸಿ ಅವಳ ಹತ್ರ ಒಂದು thanks, I mean ಅವಳಿಗೊಂದು ಕಂಗ್ರಾಟ್ಸ್ ಹೇಳಿ ಅವಳಿಗೊಂದು ಶೇಕ್ ಹ್ಯಾಂಡ್ ಕೊಟ್ಟೆ. ಅಷ್ಟು ಕಂಫರ್ಟಾಗಿ ಅನ್ನಿಸ್ತು ಅವಳು ಆಡಿರೋ ಗೇಮ್. ಎಷ್ಟು ಹೈಪರ್ ಆ್ಯಕ್ಟಿವಾಗಿ ಆಡಿದಾಳೆ ಅಂದರೆ ಅಷ್ಟು ಇಷ್ಟು ಅಲ್ಲ. ಸೊ ಪ್ರತಿಯೊಂದರಲ್ಲೂ ಅವಳೇ ಗೆದ್ಲು ಇಲ್ಲಿ ಆಡಿದ್ದು ಆ ಲೈವ್ ಸ್ಪೋರ್ಟ್ಸಲ್ಲಿ. ಸೊ ಅವ್ರದ್ದಾದಮೇಲೆ ಮಿಲ್ಕಿ ಬ್ಯಾಚ್, ಇಲ್ಲಿ ಮಿಲ್ಕಿ ಓಡಿ ಬರ್ತಾವಳೆ ನೋಡಿ. Second batch, second time 2 times ಆಡಿಸ್ತಿದ್ದಾರೆ. Because ಒಂದು 4-5 ಬ್ಯಾಚ್ ಸ್ಟ್ರೆಂತ್ ಜಾಸ್ತಿ ಅಲ್ವಾ, ಚಿಕ್ಕ ಮಕ್ಕಳು ತುಂಬ ಲೆಂತ್ ರನ್ ಮಾಡ್ಸೋಕ್ಕಾಗಲ್ಲ. ಸೊ ಹಂಗಾಗಿ ಆ ಬ್ಯಾಚಲ್ಲಿ 2 2 ಮೆಂಬರ್ಸ್ನ ಸೆಲೆಕ್ಟ್ ಮಾಡಿ ಗೆದ್ದಿರೋರನ್ನ ಮತ್ತೆ ಅವ್ರನ್ನ ಆಡಿಸಿ, ಸೊ ಅದ್ರಲ್ಲಿ ಫಸ್ಟು ಸೆಕೆಂಡು ಅಂತ ಬರ್ಕೊತಿದ್ದಾರೆ. ಸೊ ಇಲ್ಲಿ ಮಿಲ್ಕಿ ಬ್ಯಾಚ್ ಜೂನಿಯರ್ KG ಮಕ್ಕಳೆಲ್ಲ ಗೇಮ್ ಆಡ್ತಿದ್ದಾರೆ. ಇಲ್ಲೇನಿಲ್ಲ, 2 ಕೋನು 2 ಪ್ಲೇಟ್ ಇಟ್ಟಿದ್ದಾರೆ ಆ ಕಡೆ. ಇಲ್ಲಿ ಕಾಣಿಸ್ತಿದೆ ಅಲ್ವಾ ಕೋನು, ಅದೇ ಥರದ್ದು. ಆ ಕೋನುಗಳನ್ನ ರೊಟೇಟ್ ಮಾಡಿ ಕ್ಯಾಪ್ ಮುಚ್ಚಿಬಿಟ್ಟು ಪಾಯಿಂಟ್ಗೆ, ಪಾಟ್ ಇರೋ ಪಾಯಿಂಟ್ಗೆ ಓಡಿ ಬರಬೇಕು ಅಷ್ಟೇ. ಯಾರು ಫಸ್ಟ್ ಬಂದರೆ ಅವರು. ಸೊ ಮಕ್ಳ ಗೇಮ್ಗಳೆಲ್ಲ ಮುಗಿದಾದ್ಮೇಲೆ junior KG, senior KG everything ಮಕ್ಕಳದೆಲ್ಲ ಮುಗೀತು. ಪೇರೆಂಟ್ಸ್ಗೂ ಒಂದು ಗೇಮ್ ಕೊಟ್ಬಿಟ್ರಲ್ಲ, ಕಪಲ್ ಗೇಮು, ಸಿಂಗಲ್ ಗೇಮು ಅಂತ. ಬಟ್ ಟೈಮ್ ಜಾಸ್ತಿ ಇರಲಿಲ್ಲ, ಇರೋ ಟೈಮಲ್ಲಿ ಅವ್ರಿಗೂ ಟೈಮ್ ಸ್ಪೆಂಡ್ ಮಾಡಿದ್ದಾರೆ ಈ ಟೀಚರ್ಸು.
ರಿಯಲಿ ಅದು ಗ್ರೇಟ್. ಅದೆಲ್ಲ ಮುಗಿದಾದ್ಮೇಲೆ ಇನ್ನು ಚಾಂಪಿಯನ್ಸ್ ಯಾರು ಅಂತ ಅನೌನ್ಸ್ ಮಾಡೋ ಟೈಮ್ ಬಂತು. Because ಇಷ್ಟು ಎಲ್ಲರೂ ಚೆನ್ನಾಗಿ ಆಡಿದಾರಲ್ವ, ಏನು ಮಾಡ್ತಾರೆ ಇವರು, ಯಾರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ತಾರೆ ಅನ್ನೋ ಥಿಂಕಿಂಗ್ನೆಸ್ಸಲ್ಲಿ ಇದ್ವಿ. ಈ ಗ್ಯಾಪಲ್ಲಿ ಬೆಸ್ಟ್ ಡಿಸಿಷನ್ನೇ ತೊಗೊಂಡ್ಬಿಟ್ಟಿದ್ದಾರೆ. ಪ್ರತಿ ಮಗುಗೂ ಒಂದು ಸರ್ಟಿಫಿಕೇಟು, ಒಂದು gold medal, it's mean medal ಕೊಟ್ಬಿಟ್ಟು, ಸೊ ಪ್ರತಿ ಮಗುಗೂ ಸ್ಯಾಟಿಸ್ಫೈ ಮಾಡಿ ಪ್ರತಿಯೊಬ್ಬರು ವಿನ್ನರೇ. ಈ ಚಿಕ್ಕ ಮಕ್ಕಳಿಗೆ ಈ ಥರ ಸಪೋರ್ಟ್ ಮಾಡಿದ್ರೇ ಅವರು ನೆಕ್ಸ್ಟ್ ಸ್ಟೆಪ್ಪು ತೊಗೊಳಕ್ಕೆ ಈಸಿ ಆಗುತ್ತೆ ಅನ್ನೋದನ್ನು ನಿಜ. Because ಒಬ್ಬರೇ ಗೆದ್ದರು ಒಬ್ಬರು ಸೋತರು ಅಂದ್ಬಿಟ್ರೆ ಅವರು ಡಿಸಪಾಯಿಂಟ್ ಆಗ್ತಾರೆ. ಎಲ್ಲರಿಗೂ ಸಪೋರ್ಟ್ ಮಾಡಬೇಕು. ಎಲ್ಲರೂ ಗೆದ್ದರು, ಎಲ್ಲರಿಗೂ ಸರ್ಟಿಫಿಕೇಟ್ ಕೊಟ್ಟು ಅವ್ರಿಗೊಂದು ಸ್ವೀಟ್ ಮೆಮೊರಿ ಥರ ಇರಿಸಿದ್ರು. ಸೊ ಫೈನಲಿ ಮಿಲ್ಕಿಗೂ ಒಂದು ಸರ್ಟಿಫಿಕೇಟ್ ಮೆಡಲ್ ಸಿಕ್ತಲ್ವ, ಅದನ್ನು ತೊಗೊಂಡು ಸೊ ಅಲ್ಲಲ್ಲಿ ಫೋಟೋಶೂಟ್ಗಳು ಮಾಡಿಕೊಂಡು ಸೊ ಮನೆಗಾದರೆ ರಿಟರ್ನ್ ಆದ್ವಿ. ಆಲ್ಮೋಸ್ಟ್ 2-2:30 ಆಯಿತು ಮನೆಗೆ ರೀಚ್ ಆಗೋಷ್ಟರಲ್ಲಿ. ಫೈನಲಿ ಸಕ್ಸಸ್ಫುಲಿ ಸಕ್ಸಸ್ ಆಗಿರೋ ನಮ್ಮ ಈ ಪುಟಾಣಿ ಮಕ್ಕಳ ಸ್ಪೋರ್ಟ್ಸ್ ಡೇ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.